ನೆಟ್ವರ್ಕರ್ಸ್, ನೆಟ್ವರ್ಕ್ ಮಾರ್ಕೆಟಿಂಗ್ ನಲ್ಲಿ ಕನ್ನಡ ಮಾಸಪತ್ರಿಕೆ ಬಿಡುಗಡೆ ಆಗಿತ್ತು. ಇದು ಮೂರನೇ ತಿಂಗಳಲ್ಲಿ ಸತತವಾಗಿ ನಡೀತಾ ಇದೆ. ಈ ತಿಂಗಳು ಮಾರ್ಚ್ ತಿಂಗಳ ನೆಟ್ವರ್ಕ್ ಮಾರ್ಕೆಟಿಂಗ್ ಕನ್ನಡ ನ್ಯೂಸ್ ಪೇಪರ್ ನಿಮಗೆಲ್ಲರಿಗೂ ತಲುಪ್ತಾ ಇದೆ. ಇಲ್ಲಿ ನೋಡ್ತಾ ಇದ್ರಲ್ಲ, ಇಷ್ಟು ಜನರಿಗೆ ಇವತ್ತು ಕೊರಿಯರ್ ಆಗ್ತಾ ಇದೆ. ಸ್ವಲ್ಪ ಡಿಲೇ ಆಗ್ತಾ ಇದೆ, ಯಾಕಂದ್ರೆ ಇದು ನಮಗೂ ಕೂಡ ಹೊಸದು, ನಾವು ಕೂಡ ಯಾವತ್ತೂ ಈ ರೀತಿ ಮಾಡಿಲ್ಲ. ಸೊ ಇದೊಂದು ನಾನು ಚಾಲೆಂಜ್ ಆಗಿ ತಗೊಂಡಿದ್ದೀನಿ, ನನಗೆ ನಿಮ್ಮ ಪ್ರೋತ್ಸಾಹ ಬೇಕು. ಇದು ಬೈ ಪೋಸ್ಟ್ ಕಳಿಸ್ತಾ ಇದ್ದೀನಿ, ನಿಮಗೆ ಕಡಿಮೆ ಹಣ ಆಗಲಿ ಅಂತಂದೇಳಿ ಬೈ ಪೋಸ್ಟ್ ಕಳಿಸ್ತಾ ಇದ್ದೀನಿ. ಸ್ವಲ್ಪ ಜನ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಬೈ ಪೋಸ್ಟ್ ಮನೆಗೆ ಹೋಗಿ ವಸ್ತು ಬರ್ತಾ ಇದ್ರೆ ನಿಮ್ ಕೈಗೆ ತಲುಪ್ತಾ ಇಲ್ಲ. ಹಾಗೆ ನಿಮ್ ಕೈಗೆ ಏನಾದರೂ ಈ ಪೇಪರ್ ತಲುಪಿಲ್ಲ ಅಂತಂದು ಹೇಳಿದ್ರೆ ನೀವು ನಮ್ಮ ಈ ಕೆಳಗಿನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನೀವು ಹೇಳ್ಬೋದು, ಸರ್ ನಮಗೆ ನ್ಯೂಸ್ ಪೇಪರ್ ತಲುಪಿಲ್ಲ ಅಂತ, ಮತ್ತೆ ನಾವು ತಲುಪಿಸೋ ಪ್ರಯತ್ನ ಮಾಡ್ತಾ ಇದ್ದೀವಿ. ನೀವು ಸ್ವಲ್ಪ ನನಗೆ ಕೋಆಪರೇಟ್ ಮಾಡಿ ಸ್ನೇಹಿತರೆ. ಈಗ ಬಹಳಷ್ಟು ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ, ಎಲ್ಲರೂ ನೆಟ್ವರ್ಕ್ ಮಾರ್ಕೆಟಿಂಗ್ ಮಾಸಪತ್ರಿಕೆ ತಗೊಂತಾ ಇದ್ದಾರೆ. ನೀವು ತಗೊಂಡಿಲ್ಲ ಅಂತಂದ್ರೆ ಮೊದಲು ತಗೊಳ್ಳಿ. ಹಾಗೂ ಈ ವಿಡಿಯೋನ ಎಲ್ಲರಿಗೂ ಸೆಂಡ್ ಮಾಡಿ, ಯಾಕಂದ್ರೆ ಕನ್ನಡದಲ್ಲಿ ಮಾಸಪತ್ರಿಕೆ ಬರ್ತಾ ಇದೆ. ಇದು ಪ್ರತಿಯೊಂದು ಇಲಾಖೆಗೂ ತಲುಪಬೇಕು, ಪ್ರತಿಯೊಬ್ಬರಿಗೂ ಇದು ತಲುಪಬೇಕು. ಆಗ ನೆಟ್ವರ್ಕ್ ಮಾರ್ಕೆಟಿಂಗ್ ಬಗ್ಗೆ ದೊಡ್ಡ ಅವೇರ್ನೆಸ್ ಬರುತ್ತೆ ಸ್ನೇಹಿತರೆ. ಸೊ ತುಂಬಾ ಅದ್ಭುತವಾಗಿ ಬಂದಿದೆ. ಈ ಸಲ ಕೇರಳ ಗೌರ್ಮೆಂಟ್ ಲಾಂಚ್ ಮಾಡಿರೋ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಎಲ್ಲ ಇದರಲ್ಲಿ ಸಂಪೂರ್ಣವಾಗಿ ಕನ್ನಡದಲ್ಲಿ ಹಾಕಿದ್ದೀನಿ. ತುಂಬಾ ಅದ್ಭುತವಾಗಿ ಬಂದಿದೆ. ಸೊ ನಮಗೆ ಕೋಆಪರೇಟ್ ಮಾಡಿ, ಈ ತರದ್ದು ಪತ್ರಿಕೆ ಇನ್ನೂ ಹೆಚ್ಚು ನಾನು ನಿಮಗೆ ಸರ್ವಿಸ್ ಕೊಡೋ ಹಾಗೆ ದಯವಿಟ್ಟು ನನ್ನ ಜೊತೆಗೆ ಕೋಆಪರೇಟ್ ಮಾಡಿ. ಇನ್ನೂ ಬಹಳ ಜನ ಸಬ್ಸ್ಕ್ರೈಬ್ ಆಗಬೇಕಾಗಿದೆ, ಅಂದ್ರೆ ಚಂದಾದಾರರಾಗ್ರಿ ನ್ಯೂಸ್ ಪೇಪರ್ಗೆ. ಕೇವಲ 650 ರೂಪಾಯಿ. ಸೊ 500 ರೂಪಾಯಿ ಪೇಪರ್ ಚಾರ್ಜು, 150 ರೂಪಾಯಿ ಕೊರಿಯರ್ ಚಾರ್ಜ್, ಅಂದ್ರೆ ಬೈ ಪೋಸ್ಟ್ ಬರುತ್ತೆ ನಿಮಗೆ. ಹಾಗಾಗಿ ಸೊ ಇನ್ನು ನಿಮಗೆ ಏನಾದರೂ ಅಕಸ್ಮಾತ್ ಸರ್ ನನಗೆ ಕೊರಿಯರ್ ಬೇಕು ಅಂತಂದು ಹೇಳಿದ್ರೆ 850 ರೂಪಾಯಿ ಆಗುತ್ತೆ. ಅಂದ್ರೆ 500 ರೂಪಾಯಿ ಪೇಪರ್ ಚಾರ್ಜು, ಈ ಮಾಸಪತ್ರಿಕೆ ಚಾರ್ಜ್ 500 ರುಪೀಸು. ಅದೇ ರೀತಿಯಾಗಿ 330 ರೂಪಾಯಿ, 330, 350 ರುಪೀಸ್ ನಿಮಗೆ ಕೊರಿಯರ್ ಚಾರ್ಜ್. ಯಾಕಂದ್ರೆ ಒಂದು ಕೊರಿಯರ್ಗೆ ಸೊ ಈ ರೀತಿ ಒಂದು ಕೊರಿಯರ್ ಹೋಗುತ್ತೆ. ಇದು ಬೈ ಸ್ಟ್ಯಾಂಪ್ ಹಚ್ಚಿದ್ರೆ ನಮಗೆ ಒಂದು 10 ರೂಪಾಯಿ 12 ರೂಪಾಯಿ ಖರ್ಚು ಬರ್ತಾ ಇದೆ. ಇದನ್ನ ನಾವು ಕೊರಿಯರ್ ಮಾಡಿದ್ರೆ 30 ರೂಪಾಯಿ ಖರ್ಚು ಬರ್ತಾ ಇದೆ. ಸೊ ಕೊರಿಯರ್ ಮಾಡಿದ್ರೆ ಲಾಭ ಏನು ಅಂದ್ರೆ ನಿಮ್ಮ ಮನೆಗೆ ತಲುಪುತ್ತೆ, ನಿಮಗೆ ಕೊಡ್ತಾರೆ, ಸೈನು ಸಿಗ್ನೇಚರ್ ಮಾಡ್ಕೊಂತಾರೆ. ಸೊ ಈ ಪತ್ರಿಕೆ ನಾವು ಕಳಿಸಿದೀವಿಲ್ಲ ಅನ್ನೋದು ಲೆಕ್ಕ ಸಿಗುತ್ತೆ. ಬಟ್ ನಾವು ಸ್ಟ್ಯಾಂಪ್ ಹಚ್ಚಿದ್ರೆ ಬಹಳಷ್ಟು ಜನಕ್ಕೆ ನಮಗೆ ಲೆಕ್ಕ ಸಿಗೋದಿಲ್ಲ, ನಿಮಗೆ ತಲುಪಿದೆ ಇಲ್ಲ ಅನ್ನೋದು ಗೊತ್ತಾಗಲ್ಲ. ಯಾಕಂದ್ರೆ ಸ್ಟ್ಯಾಂಪ್ ಹಚ್ಚಿರ್ತೀವಿ, ಪೋಸ್ಟ್ ಮ್ಯಾನ್ ಬರ್ತಾರೆ, ನಿಮ್ಮ ಮನೆ ಹತ್ರ ವಸ್ತು ಅಥವಾ ಡಬ್ಬೆಲ್ ಹಾಕಿ ಹೋಗ್ಬಿಡ್ತಾರೆ. ಅದು ನಿಮಗೆ ತಲುಪ್ಬೋದು, ಅದು ನಿಮ್ಮ ಪಕ್ಕದ ಮನೆಯವ್ರಿಗೆ ಯಾರಿಗಾದ್ರೂ ತಲುಪ್ಬೋದು. ಸೊ ಅವಾಗ ನಿಮಗೇನು ಅನ್ಸುತ್ತೆ, ನಾವು ಕೊರಿಯರ್ ಮಾಡಿಲ್ಲ ಅಂತ ಅನ್ಸುತ್ತೆ. ಹಾಗಾಗಿ ನೀವು ಹಣ ಇಲ್ಲ ಅಂತಂದು ಹೇಳಿದ್ರೆ 650 ರೂಪಾಯಿ ಕೊಟ್ಟು ಬೈ ಪೋಸ್ಟ್ ತಗೊಳ್ಳಿ. ಸರ್ ನನ್ನ ಹತ್ರ ಹಣ ಇದೆ ಸರ್, ಇನ್ನೊಂದು 200 ರೂಪಾಯಿ ತಾನೆ ಅಂತಂದು ಹೇಳಿದ್ರೆ 850, 850 ರುಪೀಸ್ ಕೊಟ್ಟು ಕೊರಿಯರ್ ಬುಕ್ ಮಾಡ್ಕೊಳ್ಳಿ. ಕೊರಿಯರ್ ಬುಕ್ ಮಾಡಿದ್ರೆ ಕಡ್ಡಾಯವಾಗಿ ನಮಗೂ ಲೆಕ್ಕ ಸಿಗುತ್ತೆ, ಟ್ರ್ಯಾಕಿಂಗ್ ID ಸಿಗುತ್ತೆ, ನಿಮಗೆ ಕೊಡ್ತಾರೆ. ಹಾಗೂ ನೀವು ಕೂಡ ಅದನ್ನ ತಗೊಂಡು ಸಿಗ್ನೇಚರ್ ಮಾಡಿಸ್ಕೋಬಹುದು. ಸೊ ಕೋಆಪರೇಟ್ ಮಾಡಿ ಸ್ನೇಹಿತರೆ ನನಗೆ, ಯಾಕಂದ್ರೆ ಕನ್ನಡದಲ್ಲಿ ಮಾಸಪತ್ರಿಕೆ ಪ್ರಪಂಚದಲ್ಲಿ ಯಾರು ಬಿಡುಗಡೆ ಮಾಡಿಲ್ಲ, ಪ್ರಪಂಚದ ಮೊಟ್ಟ ಮೊದಲ ಪ್ರಯತ್ನ ಇದು. ನಿಮ್ಮೆಲ್ಲರ ಸಹಕಾರದಿಂದ ಇಲ್ಲಿವರೆಗೂ ನಾನು ಬಂದಿದ್ದೀನಿ. ಸೊ ದಯವಿಟ್ಟು ನೀವು ನನಗೆ ಇನ್ನೂ ಸಹಕಾರ ಮಾಡಬೇಕು ಅಂತ ಕೇಳ್ಕೊಂತೀನಿ. ಇದರಲ್ಲಿ ಏನಾದರೂ ಮಿಸ್ಟೇಕ್ ಆಗಿದ್ರೆ ಸ್ವಲ್ಪ ದಯವಿಟ್ಟು ಹೊಟ್ಟೆಲಿ ಹಾಕೊಳ್ಳಿ, ಯಾಕಂದ್ರೆ ನಾನು ಇದು ಕಲಿತಾ ಇದ್ದೀನಿ. ಒಂದು 4-5 ತಿಂಗಳು ಆಗಬೇಕು ನನಗೂ ಏನೇನೆಲ್ಲ ಸರಿ ತಪ್ಪು ತಿಳ್ಕೊಳೋದಕ್ಕೆ. ತುಂಬಾ ಕಷ್ಟ ಇದೆ ಇದನ್ನ ಕಂಟೆಂಟ್ ರೆಡಿ ಮಾಡೋದು, ಟೈಪಿಂಗ್ ಮಾಡಿಸೋದು, ಡಿಸೈನ್ ಮಾಡೋದು, ಆ ಡಿಸೈನರಿಗೆ ಹಿಡ್ಕೊಂಡ್ಬಂದು ಕೂಡಿಸೋದು ತುಂಬಾ ಕಷ್ಟ ಇದೆ. ನನಗೆ ತುಂಬಾ ಖರ್ಚು ಬರ್ತಾ ಇದೆ. ಈಗೇನು ನಾನು ಸಬ್ಸ್ಕ್ರೈಬ್ ಆಗಿರ್ತಾರೆ, ಚಂದಾದಾರರಾಗಿದ್ದಾರೆ, ಅದು ಯಾವುದು ಲೆಕ್ಕ ಇಲ್ಲ ಸ್ನೇಹಿತರೆ. ನನ್ನ ಕೈಲಿಂದನೂ ತಿಂಗಳಿಗೆ 20,000 ರಿಂದ 25,000 ರೂಪಾಯಿ ಎಕ್ಸ್ಟ್ರಾ ಹೋಗ್ತಾ ಇದೆ ಇದಕ್ಕೆ. ಸೊ ಇದೆಲ್ಲ ನನ್ನ ಕೈಲಿಂದ ಹಾಕಿ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಈ ಇಂಡಸ್ಟ್ರಿಗೆ ಏನಾದರೂ ಕೊಡೋಣ, ಓಕೆ, ಸೊ ಇಂಡಸ್ಟ್ರಿಯಲ್ಲಿ ಏನಾದರೂ ಹೊಸ ಥರ ಅಲೆನ ಕ್ರಿಯೇಟ್ ಮಾಡೋಣ ಅನ್ನೋದು ನನ್ನ ಉದ್ದೇಶ ಆಗಿದೆ. ಇದಕ್ಕೆ ನಿಮ್ಮ ಸಹಕಾರ ಬೇಕು. ನಾನು ಇದನ್ನ ತುಂಬ ರಿಕ್ವೆಸ್ಟ್ ಆಗಿ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ಎಲ್ಲರಿಗೂ ಕಳಿಸಿ. ತುಂಬ ಕಡಿಮೆ ಹಣಕ್ಕೆ ಇಟ್ಟಿದ್ದೀನಿ, 500 ರೂಪಾಯಿಗೆ ಪೇಪರು. ಸ್ಟ್ಯಾಂಪ್ ಬರಬೇಕು ಅಂತಂದ್ರೆ, ಬೈ ಪೋಸ್ಟ್ ಬರಬೇಕು ಅಂದರೆ 150 ರೂಪಾಯಿ, ಅಂದರೆ 650 ರೂಪಾಯಿ ಆಗುತ್ತೆ ಸರ್. ಬೈ ಕೊರಿಯರ್ ಬರಬೇಕು ಅಂದರೆ 500 ರೂಪಾಯಿ ಪೇಪರು, 350 ರೂಪಾಯಿ ಕೊರಿಯರ್ ಚಾರ್ಜು. ಯಾಕಂದ್ರೆ 12 ದಿನ, ಒಂದು ವರ್ಷ ನಿಮಗೆ ಕಳಿಸ್ಬೇಕು ನಾನು, ಎವ್ರಿ ಮಂತ್ ನಿಮಗೆ ಕಳಿಸ್ಬೇಕು, ಹೌದಲ್ವಾ? ಸೊ ಒಂದು ವರ್ಷದ ಸಬ್ಸ್ಕ್ರಿಪ್ಷನ್ ಅಷ್ಟು ಕಡಿಮೆ ದುಡ್ಡಿಗೆ ಇಟ್ಟಿದ್ದೀನಿ. ಒಳ್ಳೆ ಕಂಟೆಂಟ್ ಇದೆ, ಇದರಲ್ಲಿ ಯಾವುದೇ ಜಾಹೀರಾತು ಬರಲ್ಲ. ಓಕೆ, ಯಾವುದೇ ಅಡ್ವರ್ಟೈಸ್ಮೆಂಟ್ ಇರೋದಿಲ್ಲ, ಯಾವುದೇ ಕಂಪನಿ ಪ್ರಚಾರ ಇರೋದಿಲ್ಲ, ಯಾವುದೇ ಲೀಡರ್ ಪ್ರಚಾರ ಇರೋದಿಲ್ಲ. ಕಂಪ್ಲೀಟ್ ಆಗಿ ಇಂಡಸ್ಟ್ರಿ, ಪ್ರಪಂಚದಲ್ಲಿ ಇಂಡಸ್ಟ್ರಿ ಏನೇ ನಡೀತಿದೆ ಅದ್ರ ಬಗ್ಗೆ ಮಾಹಿತಿ ಇರುತ್ತೆ. Thank you very much. ಈ ವಿಡಿಯೋನ ದಯವಿಟ್ಟು ವೈರಲ್ ಮಾಡಿ, ಶೇರ್ ಮಾಡಿ. ಕರ್ನಾಟಕದ ಮೂಲೆ ಮೂಲೆಗೂ ಈ ನ್ಯೂಸ್ ಪೇಪರ್ ಮುಟ್ಟಬೇಕು. ಅದಕ್ಕೆ ನೀವು ನನಗೆ ಸಹಕಾರ ಮಾಡಿ ಸ್ನೇಹಿತರೆ. ಸಿ ಯು. ನಾನು ನಿಮ್ಮ ಪ್ರೀತಿಯ MLM Sharath, ಮತ್ತೆ ಸಿಗ್ತೀನಿ. ಈ ನ್ಯೂಸ್ ಪೇಪರ್ ಓದಿ ನನಗೆ ಫೀಡ್ಬ್ಯಾಕ್ ಕೊಡಿ. ನೀವೆಲ್ಲ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲದರಲ್ಲೂ ಈ ವಿಡಿಯೋನ ವೈರಲ್ ಮಾಡಿ. ಆಮೇಲೆ ಪೇಪರ್ ಓದ್ಬಿಟ್ಟು ಪೇಪರ್ ಹೇಗಿದೆ ಅಂತಂದೇಳಿ ಒಂದು ಚಿಕ್ಕ ವಿಡಿಯೋ ಮಾಡಿ ನಿಮ್ಮ ನಿಮ್ಮ ಫೇಸ್ಬುಕ್ ಅಲ್ಲಿ ಹಾಕೊಳ್ಳಿ ಸ್ನೇಹಿತರೆ. ಯಾಕಂದ್ರೆ ನೀವು ಪ್ರಚಾರ ಮಾಡಲಿಲ್ಲ ನೆಟ್ವರ್ಕ್ ಮಾರ್ಕೆಟಿಂಗ್ ಬಗ್ಗೆ ಅಂದ್ರೆ ಯಾರು ಮಾಡಬೇಕು, ಹೌದಲ್ವಾ? ಸೊ ನಾನು ಒಬ್ಬನೇ ಎಷ್ಟಂತ ಹೋರಾಟ ಮಾಡೋದಕ್ಕೆ ಸಾಧ್ಯ? ನನಗೆ ನಿಮ್ಮ ಸಹಾಯನೂ ಬೇಕು. ಸೊ ದೊಡ್ಡ ದೊಡ್ಡ ಲೀಡರ್ಸ್ ಮತ್ತೆ ಕಂಪನಿ MDs ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರ, ಸೊ ಅಟ್ಲೀಸ್ಟ್ ನಿಮ್ಮ ಕಡೆಯಿಂದ 10 ಜನ, 50 ಜನಕ್ಕೆ ಚಂದಾದಾರರು ಮಾಡಿ ಈ ನ್ಯೂಸ್ ಪೇಪರ್ನ ತಗೊಳ್ಳೋ ಹಾಗೆ ಮಾಡಿ ಸ್ನೇಹಿತರೆ. ಇದು ಎಲ್ಲರಿಗೂ ತಲುಪಲಿ ಅನ್ನೋದು ನನ್ನ ಉದ್ದೇಶ ಆಗಿದೆ. So thank you very much. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ರಿ, ಕಂಪ್ಲೀಟ್ ಆಗಿ ಶೇರ್ ಮಾಡಿ.